ಹಾಯ್ ಹೆಲೋ ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಸ್ವಾಗತ. ನೋಡಿ, ನಾನಿವತ್ತು ಒಂದು ಕ್ರಿಸ್ಪಿಯಾಗಿರುವಂಥ ಆನಿಯನ್ ಬಜ್ಜಿನ ಮಾಡ್ಲಿಕ್ಕತ್ತಿದ್ದೀನಿ. ನೋಡಿ, ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡೋರು. ಮೊದಲಿಗೆ ಉಪ್ಪು, ಸ್ವಲ್ಪ ಸೋಡಾ, ಅದಾದ ನಂತರ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಟೇಸ್ಟಿಯಾಗಿರುವಂಥ ಈರುಳ್ಳಿ ಕುರ್ಮ ಅಂತಲೂ ಹೇಳ್ಬೋದು ಅಥವಾ ಬಜ್ಜಿ ಅಂತಲೂ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರೋದಂಥದ್ದು ಇದು. ಹಾಗೆಯೇ ಕ್ರಿಸ್ಪಿ ಕೂಡ. ಕರಿಬೇವು ಹಾಕ್ತಾಯಿದ್ದೀನಿ. ಅದಾದ ನಂತರ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿರಿ ಅಂತ ಈರುಳ್ಳಿ ನೋಡಿ, ಇದೇ ಸೇಮ್ ಸೈಜಲ್ಲಿ ಹೆಚ್ಚಿಟ್ಕೊಳ್ಬೇಕು ಈರುಳ್ಳಿನ. ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ಸ್ನ್ಯಾಕ್ಸ್ಗಂತೂ, ಸಂಜೆ ಸ್ನ್ಯಾಕ್ಸ್ಗಂತೂ ತುಂಬ ಕ್ರಿಸ್ಪಿಯಾಗಿರುವಂಥದ್ದು, ಎಲ್ಲರೂ ಇಷ್ಟಪಡುವಂಥ ಸ್ನ್ಯಾಕ್ಸ್. ನೋಡಿ, ಈ ಥರ ನಾನು ಈ ಥರನ ಕಾಲ್ಸ್ಕೊಂಡೆ. ನೋಡಿ, ಈ ಥರ ಆಗಿದೆ. ಒಂದೇ ಸೇಮ್ ಅದಕ್ಕೆ ಕಾಲ್ಸ್ಕೊಳ್ಬೇಕು. ಅದಾದ ನಂತರ ನೋಡಿ, ಎಣ್ಣೆ ಕಾಯ್ತಾ ಇದೆ ಅಂತ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಕಾಯಿಸ್ಕೊಳ್ತಾ ಇದ್ದೀನಿ ನೋಡಿ ಇಲ್ಲಿ.
ಸುಮ್ಮನೆ ಬಿಟ್ಕೊಡ್ರ.
ಎಣ್ಣೆ ಇವಾಗ ಮಳ್ತಾ ಇದೆ ನೋಡಿ. ಇವಾಗ ನಿಧಾನವಾಗಿ ಸ್ವಲ್ಪನೇ ಹಾಕ್ಕೊಳ್ಬೇಕು ಬಜ್ಜಿನ. ತುಂಬ ಕ್ರಿಸ್ಪಿಯಾಗಿರುವಂಥ ಆನಿಯನ್ ಬಜ್ಜಿ ಇದು. ಎಲ್ಲರೂ ಮಸ್ಟ್ ಆ್ಯಂಡ್ should try ಮಾಡಲೇಬೇಕು ಇದನ್ನ. ಸಂಜೆ ಸ್ನ್ಯಾಕ್ಗೆ ಟೀ ಜೊತೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ತೆಗಿತಾ ಇದ್ದೀನಿ. ಬ್ರೌನಿಶ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು ಆಯಿಲಲ್ಲಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಎಲ್ಲರೂ ಸಹ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಕೂಡ ಮಾಡಿ. ಫೈನಲಿ ನೋಡಿ, ಈ ಥರ ಬಂತು. ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ ಆನಿಯನ್ ಆನಿಯನ್ ಬಜ್ಜಿ. ಸೊ ಸೂಪರ್ ಟೇಸ್ಟ್ ಅಂತ ಗೊತ್ತಾಗ್ತಾ ಇದೆ ನೋಡಿ ನೋಡಿದ್ರೇ. ನಾನಂತೂ ಇದನ್ನು ನೋಡಿದ ತಕ್ಷಣ ಮತ್ತೆ ತಿಂದು ಇನ್ನೂ ಖುಷಿಯಾಯಿತು. Thank you.